ಬೆಳಿಗ್ಗೆ 5:20ಕ್ಕೆ ಸಿಲಿಂಡ್ರು ಬ್ಲಾಸ್ಟ್ ಆಗೈತೆ ಅಂತ ಪೊಲೀಸವ್ರು ಹೇಳ್ತಾ ಇದ್ದಾರೆ. ಆ ಸೌಂಡ್ ಬಂದಿದ ತಕ್ಷಣ ನಾವು ಈಚೆ ಬಂದು ನೋಡಿದ್ರೆ ಎಲ್ಲ ಎಲ್ಲ ಪೀಸ್ ಪೀಸ್ ಆಗಿದೆ. ಅವರು 6 ತಿಂಗಳಿಂದ ಬಾಡಿಗೆ ಇದ್ದರು. 6 ತಿಂಗಳಿಂದ ಬಾಡಿಗೆ ಇದ್ದವರು.
ಸ್ಫೋಟಕ ಆಯಿತು ಸರ್. ಆ ಸ್ಫೋಟಕ ಹೆಂಗಾಯ್ತು ಅಂದರೆ 1 ಕಿಲೋಮೀಟ್ರು ಲೆವೆಲ್ಗೆ ಸೌಂಡ್ ಆಯಿತು. ಆ ಸೌಂಡ್ ಹೆಂಗಿತ್ತು ಅಂದರೆ ಗ್ಯಾಸ್ ಸಿಲಿಂಡರ್ ಥರ ಬ್ಲಸ್ಟ್ ಏನಾಗಿಲ್ಲ, ಅದೇನೋ ಬೇರೆ ಥರ ಬ್ಲಸ್ಟ್ ಆಗಿದೆ.
ಬ್ಲಾಸ್ಟ್ ಆಗಿರೋ ಫೋರ್ಸ್ಗೆ ಅಕ್ಕಪಕ್ಕ ಇರೋ 8 ಮನೆ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ. ಎದುರುಗಡೆ ಮನೆಯವ್ರು ನಾವು, ನಮ್ಮ ಮನೆ 100% ಡ್ಯಾಮೇಜ್ ಆಗೋಗಿದೆ. ನಮ್ಮ ಮನೆ ಪಕ್ಕದ ಮನೆ, ಆ ಕಡೆ ಅಕ್ಕಪಕ್ಕ ಮನೆ ಎಲ್ಲನೂ ಡ್ಯಾಮೇಜ್ ಆಗಿದೆ.
ಇಂದು ಮುಂಜಾನೆ ಅದು ಗಾಢ ನಿದ್ರೆಯಲ್ಲಿ ಇದ್ದಂತವರು ಇದ್ದಕ್ಕಿದ್ದಂತೆ ಭಾರಿ ಭಯಾನಕವಾದಂತಹ ಸ್ಫೋಟದ ರೀತಿ ಶಬ್ದ ಕೇಳಿಸಿತು. ಎಲ್ಲರ ನಿದ್ದೆ ಹಾರಿ ಹೋಗಿತ್ತು. ಕಣ್ಬಿಡ್ತಿದ್ದಂತೆ ಆ ಮನೆಯ ಗಾಜುಗಳು ಚೂರು ಚೂರಾಗಿದ್ದವು. ಪಕ್ಕದ ಮನೆಯಲ್ಲಿದ್ದಂತ ಮೇಲ್ಛಾವಣಿಗಳು ಆರಿ ಹೋಗಿದ್ದವು, ಶೀಟುಗಳು ಹೊಡೆದು ಹೋಗಿದ್ದವು. ಒಂದೇ ಬಾರಿಗೆ ಬಾಂಬ್ ಬಿದ್ದಂತ ಅನುಭವವಾಗಿತ್ತು. ಇನ್ನು ಆ ಮನೆಯಲ್ಲಿದ್ದಂತಹ ವ್ಯಕ್ತಿಗೆ ಸುಟ್ಟು ಗಾಯಗಳಾಗಿದ್ದವು, ಚರ್ಮ ಎಲ್ಲವೂ ಕೂಡ ಕಿತ್ತು ಹೋಗಿತ್ತು ಮತ್ತು ಮಗಳಿಗೂ ಕೂಡ ಗಾಯಗಳಾಗಿದ್ದವು. ಈ ಘಟನೆ ಯಾವುದಪ್ಪ, ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ. ಬೆಳಗ್ಗೆ ಬನ್ನೇರುಘಟ್ಟದ ಜನತಾ ಕಾಲೋನಿಯಲ್ಲಿ ರಾಜೇಂದ್ರ ಎಂಬುವವರ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಭಾರಿ ಸ್ಫೋಟದ ಶಬ್ದ ಕೇಳಿಸಿತ್ತು. ಇದು ಶಿವಕುಮಾರ್ ರವರು ಬಾಡಿಗೆಗೆ ನೀಡಿದರು. ರಾಜೇಂದ್ರ ಎಂಬುವವರು ಕಳೆದ 6 ತಿಂಗಳಿಂದ ಮಗಳು ಮತ್ತು ಅಳಿಯನೊಟ್ಟಿಗೆ ಈ ಮನೆಯಲ್ಲಿ ವಾಸವಿದ್ದರು. ಆದ್ರೆ ಇಂದು ಬೆಳಗ್ಗೆ ಇದ್ದಕ್ಕಿದ್ದಂತೆ ಈ ಭಾರಿ ಪ್ರಮಾಣದ ಸ್ಫೋಟದ ರೀತಿ ಶಬ್ದ ಎಲ್ಲರನ್ನು ಕೂಡ ದಿಗ್ಭ್ರಾಂತರನ್ನಾಗಿಸಿತ್ತು ಮತ್ತು ಆತಂಕಕ್ಕೂ ಒಳಗಾಗಿದ್ದರು. ಈ ಒಂದು ಭಾರಿ ಶಬ್ದ ಸುಮಾರು 1 ಕಿಲೋಮೀಟರ್ ವರೆಗೂ ಕೂಡ ಕೇಳಿಸಿತ್ತು ಅಂತೇಳಿ ಅಕ್ಕಪಕ್ಕದವರು ತಿಳಿಸ್ತಾರೆ. ಇನ್ನು ಆತಂಕಗೊಂಡಂತವರು ಯಾವ ಕಾರಣಕ್ಕಾಗಿ ಈ ಒಂದು ಭಾರಿ ಪ್ರಮಾಣದ ನಿಗೂಢ ಸ್ಫೋಟ ಆಯಿತು ಅನ್ನುವುದೇ ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ. ಮತ್ತಷ್ಟು ದೃಶ್ಯಗಳನ್ನ ನೋಡಿ ಬರೋಣ ಬನ್ನಿ.
ಹೌದು, ಈ ಒಂದು ಭಾರಿ ಪ್ರಮಾಣದ ಸ್ಫೋಟದ ರೀತಿಯಾದಂತಹ ಈ ಒಂದು ಶಬ್ದಕ್ಕೆ ನಿಖರವಾದಂತಹ ಕಾರಣವನ್ನ ಕಂಡುಹಿಡಿಯೋದಕ್ಕೆ ತಾಸುಗಟ್ಟಲೆ ಸಮಯ ತೆಗೆದುಕೊಂಡಿತ್ತು. ಈ ಒಂದು ಭಾರಿ ಪ್ರಮಾಣದ ಸ್ಫೋಟ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ನಲ್ಲಿ ಅನಿಲ ಸೋರಿಕೆ ಆಗಿರ್ಬೋದು, ಆ ಮನೆಯ ರಾಜೇಂದ್ರ ಅಥವಾ ಯಾರೋ ಲೈಟ್ ಅನ್ನ ಆನ್ ಮಾಡಿದ್ದರಿಂದ ಈ ಒಂದು ಒತ್ತಡಕ್ಕೆ ಇದು ಸ್ಫೋಟಗೊಂಡಿರಬಹುದು ಅಂತೇಳಿ ಅಂದಾಜಿಸಲಾಗಿದೆ. ಆದ್ರೆ ಈ ಒಂದು ಭಾರಿ ಪ್ರಮಾಣದ ಸ್ಫೋಟದ ಬಗ್ಗೆ ಅಕ್ಕಪಕ್ಕದವರು ಶಾಕ್ಗೆ ಒಳಗಾಗಿದ್ದರು. ಈ ಒಂದು ಘಟನೆಯ ಬಗ್ಗೆ ವಿವರಿಸಿದ್ದು ಹೀಗೆ.
ಅವರು 6 ತಿಂಗಳಿಂದ ಬಾಡಿಗೆ ಇದ್ದರು. 6 ತಿಂಗಳಿಂದ ಬಾಡಿಗೆ ಇದ್ದವರು ಬೆಳಿಗ್ಗೆ 5:20ಕ್ಕೆ ಸಿಲಿಂಡ್ರು ಬ್ಲಾಸ್ಟ್ ಆಗೈತೆ ಅಂತ ಪೊಲೀಸವ್ರು ಹೇಳ್ತಾ ಇದ್ದಾರೆ. ನಾವು ಸೌಂಡ್ ಬಂದಿದ ತಕ್ಷಣ ನಾವು ಈಚೆ ಬಂದು ನೋಡಿದ್ರೆ ಎಲ್ಲ ಕಿಟಕಿ ಗಾಜೆಲ್ಲ ಒಡೆದೋಗಿದೆ. ನಮ್ಮನೆ ಡೋರುಗಳೆಲ್ಲ ಪೀಸ್ ಪೀಸ್ ಆಗಿದೆ. ಅವ್ರು ಬಂದು ನೋಡಿದ್ರೆ ಏನು ಮಾಜರ್ ಮಾಡ್ತಾ ಇದ್ದಾರೆ ಪೊಲೀಸವರೆಲ್ಲ ಬಂದು ಮಾಜರ್ ಮಾಡಿ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಬೇಕು. ಕೇಳ್ಬಿಟ್ಟು ಆಮೇಲೆ ಡಿಸೈಡ್ ಮಾಡ್ಬೋದು. ಇಲ್ಲಿ ಎಲ್ಲ ಡೋರೆಲ್ಲ ಕಿತ್ಕೊಂಡೋಗಿ ಕಾರೆಲ್ಲ ಇದಾಗಿದೆ, ಕಾರೆಲ್ಲ ಏಟಾಗಿದೆ. ಪಕ್ಕದ ಮನೆಗಳಲ್ಲೆಲ್ಲ ಸೀಟ್ಗಳೆಲ್ಲ ಒಡೆದೋಗಿದೆ, ಸೀಟೆಲ್ಲ ಹೋಗಿ ಗೋಡೆ ಎಲ್ಲ ಹೋಗಿದೆ. ಬಂದು ನೋಡೋಷ್ಟೇ ನಮಗೆ ಆಶ್ಚರ್ಯ ಆಗಿದೆ, ಹೆಂಗೆ ಹಿಂಗಾಯಿತು ಅಂತ ಕೇಳೋದಕ್ಕೆ ನೋಡೋ ಸೌಂಡ್ ಬಂದ್ಬಿಟ್ಟು ಈಚೆ ಬಂದು ನೋಡೋದಕ್ಕೆ ಈ ಥರ ಆಗಿದೆ. ಅವ್ರಿಗೆ ಒಬ್ರಿಗೆ ಏಟಾಗಿದೆ, ಒಬ್ರಿಗೆ ಕೈಯೆಲ್ಲ ಬರ್ನಾಗಿದೆ, ಹುಡುಗಿಗೆ ಒಂಚೂರು ಇದಾಗಿದೆ ಏಟು. ಇಬ್ಬರೇ ಇದ್ದಿದ್ದು, ಯಾರೋ ಅಪ್ಪ ಮಗಳು. ಏನು ಹೇಳಿದ್ರು ಅಂದರೆ ಆ ಹುಡುಗಿ ಹೇಳ್ತಾ ಇದ್ದಾಳೆ, ನಾವು ಸ್ವಿಚ್ ಆನ್ ಮಾಡೋಕ್ಕೋಗಿ ಇದಾಯಿತು ಅಂತ ಹೇಳ್ತಾ ಇದ್ದಾರೆ. ಕರೆಂಟು ಇದೆಲ್ಲ ಕರೆಕ್ಟಾಗೇ ಇದೆ, ನಮಗೇನಾಗಿದೆ ಅಂತ ನಾವು ತಿಳ್ಕೊಬೇಕು. ನಮಗೆ ಆಶ್ಚರ್ಯ ಆಯ್ತಾಯಿದೆ ಏನಾಗಿದೆ ಅಂತ.
ಇದ್ದಕ್ಕಿದ್ದಂತೆ ಗಾಢ ನಿದ್ರೆಯಲ್ಲಿದ್ದಂಥವರಿಗೆ ಈ ಪ್ರಮಾಣದ ಶಬ್ದ ಕೇಳಿಸಿದ್ರೆ ಯಾರು ತಾನೇ ಆತಂಕಕ್ಕೆ ಒಳಗಾಗೋದಿಲ್ಲ. ಯಾರೋ ಬಾಂಬ್ ಎಸೆದಂತಹ ಅನುಭವವಾಗಿತ್ತು. ಹಾಗೆ ಈ ಒಂದು ಭಾರಿ ಪ್ರಮಾಣದ ಸ್ಫೋಟದ ರೀತಿಯ ಈ ಒಂದು ಶಬ್ದಕ್ಕೆ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದರು. ಗಾಯಾಳು ರಾಜೇಂದ್ರ ಅವರ ಆ ಒಂದು ಚಿತ್ರವನ್ನು ನೋಡ್ತಿದ್ರೆ ಎಲ್ಲರೂ ಕೂಡ ಭಯಗೊಂಡಿದ್ದರು. ಈ ಒಂದು ಸ್ಫೋಟದ ಬಗ್ಗೆ ಮತ್ತಷ್ಟು ಜನ ತಿಳಿಸಿದ್ದು ಹೀಗೆ.
ಬೆಳಗಿನ ಜಾವ 5:30ನಲ್ಲಿ ಸ್ಫೋಟಕ ಆಯಿತು ಸರ್. ಆ ಸ್ಫೋಟಕ ಹೆಂಗಾಯ್ತು ಅಂದರೆ 1 ಕಿಲೋಮೀಟ್ರು ಲೆವೆಲ್ಗೆ ಸೌಂಡ್ ಆಯಿತು. ಆ ಸೌಂಡ್ ಹೆಂಗಿತ್ತು ಅಂದರೆ ಗ್ಯಾಸ್ ಸಿಲಿಂಡರ್ ಥರ ಬ್ಲಸ್ಟ್ ಏನಾಗಿಲ್ಲ, ಅದೇನೋ ಬೇರೆ ಥರ ಬ್ಲಸ್ಟ್ ಆಗಿದೆ. ಇವರು ಪೊಲೀಸರೆಲ್ಲ ತನಿಖೆ ಮಾಡಿಬಿಟ್ಟು ಬಂದ್ಬಿಟ್ಟು ಇಲ್ಲಿ ಗ್ಯಾಸ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಹೇಳ್ತಾರೆ. ಅದೆಲ್ಲ ಯಾರಿಗೂ ಇಲ್ಲಿಲ್ಲ. ಗ್ಯಾಸ್ ಆಗಿದೆ, ಇಲ್ಲಿ ಎಲ್ಲರೂ ನೋಡಿದ್ದಾರೆ ಗ್ಯಾಸ್ ಆಗಿರೋ ಸೌಂಡು ಎಲ್ಲ ಇಲ್ಲಿ ಬೇರೆ ಥರ ನಡೆದಿದೆ. ಮನೆ ಮುಂದೆಗಡೆ ಇರೋರಿಗೆ ಎಲ್ಲ ಫುಲ್ ಎಲ್ಲ ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. 7-8 ಮನೆಗಳು, ಮನೆ ಓನರ್ ಮನೆಯೂ ಡ್ಯಾಮೇಜ್ ಆಗಿದ್ದಾವೆ. ಶಿವಣ್ಣ ಅನ್ನೋರು, ಬೇಕರಿ ಶಿವಣ್ಣ ಅನ್ನೋರು ಅವ್ರ ಮನೆಯಲ್ಲಿ 6 ತಿಂಗಳಿಂದ ವಾಸ ಇದ್ದಾರೆ. ಅವರು ವಾಸ ಇದ್ದವ್ರಿಗೆ ಅವ್ರಿಗೂ ಫುಲ್ಲು ಸ್ವಲ್ಪ ಏಟಾಗಿದೆ. ಮನೆ ಎಲ್ಲ ಬರ್ನಾಗೋಗಿದೆ ಅವ್ರ ಮನೆ ಒಳಗಡೆ ಎಲ್ಲ. ಬೆಳಗಿನ ಜಾವ 5:30ನಲ್ಲಿ ಬಂದು ನೋಡಿದಾಗ ಅವರೆಲ್ಲ ಫುಲ್ ಸುಟ್ಟೋಗಿದ್ರು, ಫ್ರಂಟ್ ಎಲ್ಲ ಸುಟ್ಟೋಗಿತ್ತು. ಅವ್ರ ಮಗಳಿದ್ರು, ಮಗಳಿಗೇನು ಅಷ್ಟೊಂದೇನು ಹಾನಿ ಆಗಿರಲಿಲ್ಲ, ಲೈಟಾಗಿ ಆಗಿತ್ತು. ವಿಕ್ಟೋರಿಯಾದಲ್ಲಿ ಹಾಕಿದಾರಂತೆ. ಅದರಿಂದ ನಮಗೆ ಬಡವರು ಸರ್, ಕೂಲಿ ಮಾಡ್ಕೊಂಡು ತಿನ್ನೋರು.
ನಮ್ದು ಎದುರುಗಡೆ ಮನೆ ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿ
ಎದುರುಗಡೆ ಮನೆ ಎಲ್ಲ ಮನೆಗಳು ಡ್ಯಾಮೇಜ್ ಆಗಿಬಿಟ್ಟಿದೆ. ಆದರೆ ಎದುರುಗಡೆ ಇರೋ ಮನೆ 90% ಎಲ್ಲ ಖಾಲಿ ಆಗಿಬಿಟ್ಟಿದೆ, ಏನಿಲ್ಲ, ಎಲ್ಲ ಫುಲ್ ಮೇಲೆ ಟಾಪ್ ಎಲ್ಲ ಹೋಗ್ಬಿಟ್ಟಿದೆ, ಗೋಡೆಗಳೆಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ. ಮನೆಗೆ ಯಾರು ಮನಗಿರೋ ಮನೆಯಲ್ಲಿ ಮೇಲೆ ಬೀಳೋ ಮೂಮೆಂಟಲ್ಲಿ ಎಲ್ಲ ಸೈಡ್ಗೆ ಹೋಗಿ ಬಿದ್ದೋಗಿದ್ದಾರೆ. ಅದು ಬೀಳ್ತಾ ಬೀಳ್ತಾ ಅದೊಂದರಿಂದ ನಮ್ಗೆ ಪರಿಹಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್.
ಸರ್, ಬೆಳಗ್ಗೆ ನಮ್ಮ ಹೆಸರು ತಿಮ್ಮಪ್ಪ ಅಂತ. ನಾವಿಲ್ಲಿ ಅವರು ಈ ಶಿವಣ್ಣವ್ರ ಮನೆಗೆ ಬಾಡಿಗೆಗೆ ಬ್ಲಾಸ್ಟ್ ಆಗಿದೆ. ಬೆಳಗ್ಗೆ ಒಂದು 5:25, 5:30 ಹಂಗೆ ಬ್ಲಾಸ್ಟ್ ಆಗಿರೋ ಫೋರ್ಸ್ಗೆ ಅಕ್ಕಪಕ್ಕ ಇರೋ 8 ಮನೆ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ. ಎದುರುಗಡೆ ಮನೆಯವ್ರು ನಾವು, ನಮ್ಮ ಮನೆ 100% ಡ್ಯಾಮೇಜ್ ಆಗೋಗಿದೆ. ನಮ್ಮ ಮನೆ ಪಕ್ಕದ ಮನೆ, ಆ ಕಡೆ ಅಕ್ಕಪಕ್ಕ ಮನೆ ಎಲ್ಲನೂ ಡ್ಯಾಮೇಜ್ ಆಗಿದೆ. ಟೋಟಲ್ ಒಂಥರ ಏನೋ ಬಾಂಬ್ ಬ್ಲಾಸ್ಟ್ ಆಗೋ ಥರ ಆಗಿದೆ. ಸಿಲಿಂಡರ್ ಅಂತೂ ಬ್ಲಾಸ್ಟ್ ಅಲ್ಲ, ಈ ಥರ ಆಗಿದೆ ಸರ್ ಎಲ್ಲ. ನಾವು ಹೋಗಿ ನೋಡಿದಾಗ ಮನೆಯಲ್ಲಿ ಏನೋ ಒಂಥರ ಮೆಲ್ಟ್ ಆಗಿತ್ತು ಅಷ್ಟೇ, ಮೆಲ್ಟ್ ಥರ ಇತ್ತು ಅಷ್ಟೇ. ಬಿಟ್ಟರೆ ಇನ್ನೇನು ಸಿಲಿಂಡರ್ ಬ್ಲಾಸ್ಟ್ ಥರ ಏನು ಇರಲಿಲ್ಲ. ಅವ್ರ ಮನೇಲಿ ಒಬ್ಬರಿಗೆ ಏಟು, ನಾರ್ಮಲ್ ಏಟು, ಇನ್ನೊಬ್ರು ಇದ್ದವ್ರಿಗೆ ಏನು ಏಟು ಏನಿಲ್ಲ. ಅವ್ರ ಮನೇಲಿ ಇಬ್ಬರೇ ಇದ್ದಿದ್ದವರು, ಅಪ್ಪ ಮಗಳು. ಒಂಥರ ಬಾಂಬ್ ಬ್ಲಾಸ್ಟ್ ಆದ್ರೆ ಹೆಂಗೆ, ಕರಿಮದ್ದು ಬ್ಲಾಸ್ಟ್ ಆದ್ರೆ ಹೆಂಗೆ ಎದ್ದಿಂಗೆ ಬೀಳುತ್ತಲ್ಲ ಕೆಳಗಡೆ ಕಲ್ಲಿಗೆ ಏಟಿಕ್ಕಿದ್ರೆ ಆ ಥರ ಒಂಥರ ಎಫೆಕ್ಟ್. ನಮಗೆ ಕಿವಿಗಳೆಲ್ಲ ಒಂಥರ ತಲೆ ದಿಮ್ ಅಂತ ಆಗ್ಬಿಡುತ್ತೆ ಹಂಗೆ ಆ ಟೈಮಲ್ಲಿ.
ಒಟ್ಟಿನಲ್ಲಿ ಈ ರೀತಿಯಾದಂತಹ ಭಾರಿ ಪ್ರಮಾಣದ ಶಬ್ದ ಇದೆ. ಮೊದಲ ಬಾರಿಗೆ ಈ ಭಾಗದಲ್ಲಿ ಆಗಿದೆ. ಬಹುಶಃ ಸಿಲಿಂಡರ್ ನಲ್ಲಿ ಅನಿಲ ಸೋರಿಕೆ ಆಗಿರ್ಬೋದು. ಈ ಅನಿಲ ಸೋರಿಕೆಯ ಒತ್ತಡ ಒಳಗಡೆ ಇದ್ದಾಗ ಆ ಒಂದು ಸಂದರ್ಭದಲ್ಲಿ ಲೈಟ್ ಆನ್ ಮಾಡಿದಾಗ ಈ ಒಂದು ಸ್ಫೋಟಗೊಂಡಿರಬಹುದು ಅಂತೇಳಿ ಎಲ್ಲರೂ ಕೂಡ ಅಂದಾಜಿಸಿದ್ದಾರೆ. ಅದಕ್ಕಾಗಿಯೇ ಮನೆಗಳಲ್ಲಿ ಗ್ಯಾಸ್ ಸಿಲಿಂಡರ್ ಗಳನ್ನ ರಾತ್ರಿ ಮಲಗುವಂತ ಸಂದರ್ಭಗಳಲ್ಲಿ ಆಫ್ ಅಲ್ಲಿದೆಯಾ ಆನ್ ಅಲ್ಲಿ ಇದೆಯಾ ಅನ್ನೋದನ್ನ ಪರೀಕ್ಷಿಸಿಕೊಂಡು ಮಲಗಬೇಕು. ಹಾಗೆ ಗ್ಯಾಸ್ ನ ಏನಾದ್ರೂ ವಾಸನೆ ಬಂದಂತ ಸಂದರ್ಭದಲ್ಲಿ ಯಾವುದೇ ಲೈಟ್ ಆನ್ ಮಾಡದೆ ಕಿಟಕಿಗಳನ್ನ ಮತ್ತು ಬಾಗಿಲನ್ನ ತೆರೆದು ನಂತರ ಸ್ವಲ್ಪ ಸಮಯ ಕಳೆದ ನಂತರ ಆನ್ ಮಾಡಬೇಕು. ಯಾವುದೇ ಮೊಬೈಲ್ ಅಥವಾ ಯಾವುದೇ ಲೈಟ್ ಅನ್ನು ಕೂಡ ಆನ್ ಮಾಡದೆ ಈ ಒಂದು ಸಂದರ್ಭಗಳಲ್ಲಿ ಒಂದಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.